ಅದು ಪುಂಗನೂರು ಹಸುನ ವೈಟು. ಹೇ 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 ಭೀಮಾ, ಹೇ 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 ಹೇ. ಹ್ಮ್ ಎದ್ದಾಡ್ತಾ ಎಲ್ಲ ಮಲಗ್ಬಿಟ್ಟ ಎಂತ
ಸರ್ ಇದ್ರ ಯಾವ ಭಾಗ ಸರ್ ಇದು?
ಸರ್. ಇವೆಲ್ಲ ನಮ್ಮ ಗುಜರಾತ್ ನಿಮ್ಗೆ ಹೇಳ್ನಲ್ಲ ಸರ್, jafarabadi ಅಂತ. ಆ ಒಂದ್ ದಿನಕ್ಕೆ ನೋಡಿ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಹಾಲು ಕರೀತಾವೆ.
ಎಷ್ಟಿದೆ ಸರ್ ಇವು?
ನಮ್ಮಲ್ಲಿ ನಾಲ್ಕಿದಾವೆ ಸರ್, ಇಲ್ಲೊಂದು ನಾಲ್ಕಿದೆ, ಅಲ್ಲೊಂದಿದೆ, ಐದು ಎಮ್ಮೆ ಇದೆ.
ಇದು ಏನ್ ಸರ್, ಯಾವ ಯಾವ ಸರ್?
ಇವು ತಂದು ಆಯ್ತು ಸರ್, ಎರಡು ವರ್ಷ ಆಯ್ತು ನೋಡಿ. ಇದ್ರದ್ದೇ ಫಸ್ಟ್ನೇ ಕರು ಆ ಕಡೆ ಇದೆ.
ಇಲ್ಲಿ ಅಲ್ಲಿಂದಾನೇ ಹೋಗ್ತಾರೆ.
ಹಾ, ನಾವು ಅಲ್ಲಿಂದಾನೇ ಹೋಗಿ ತಂದಿವಿ ಸರ್. ಒಳ್ಳೆ ಜಾತಿ ರೈತರು ಸಾಕ್ಬೇಕು ಅಂದ್ರೆ ಸ್ವಲ್ಪ ಅಮೌಂಟ್ ಜಾಸ್ತಿ ಆಗ್ಬೋದು ಅಂತ ಅವ್ರಿಗೆ ಸಾಕೊಂಡ್ರೆ ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಲೀಟ್ರ್ ಸಾಕೊಂಡ್ರೆ ಇದು ಇಪ್ಪತ್ತೈದು ಲೀಟ್ರ್ ಕೊಡುತ್ತೆ, ಅದೊಂದು ಇಪ್ಪತ್ತೆರಡು, ಲಾಸ್ಟ್ ಅಲ್ಲಿ ಇರೋದು ಅದೊಂದು ಇಪ್ಪತ್ತು ಲೀಟ್ರ್ ಕೊಡುತ್ತೆ.
ತುಂಬ ಏನಿದೆ ಈ ತರ?
ಇದು ನನ್ನ ಅಂದಾಜು ಆ ಕಡೆ ಕಾಡಲ್ಲಿ ಏನಾದ್ರು ಎಮ್ಮೆಗಳು ಕ್ರಾಸ್ ಆಗಿರ್ಬೋದು ಅನ್ಸುತ್ತೆ. ಬರೋ ವಿಶೇಷತೆನೇ ಹಿಂಗೆ ಇದಕ್ಕೆ ಕೆಳಗಡೆ ಬರುತ್ತೆ ಕೊಂಬುಗಳು, ಎತ್ತರ ಐದೂವರೆ ಅಡಿ ಆರು ಅಡಿ ಇರುತ್ತೆ.
ಇದು ಮೇಂಟೆನೆನ್ಸ್ ಎಲ್ಲ ಬಂದಿದೆ.
ಈ ಜೀರೋ ಮೇಂಟೆನೆನ್ಸ್ ಸರ್. ಹೈ, ಮೇವು ನೀರು ಚೆನ್ನಾಗಿ ಕೊಡ್ಬೇಕು ಅಷ್ಟೇ ಇದೆ. ಹೈ ಹೈ ಭೀಮಾ, ಹೈ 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 ಹೈ.
ಸುಮಾರು
ನಾನು ಈ ಕಡೆ ಹೋದ್ರೆ ನಿಮ್ಗೆ ಕಾಣಿಸ್ತೀನಲ್ಲ ಗೊತ್ತಿಲ್ಲ, ಕಾಣಿಸ್ತೀನ?
ಕಾಣಿಸ್ತದೆ.
ಯಾಕ ಭೀಮಾ? ಇದ್ರ ಹೆಸರು ಭೀಮಾ ಅಂತ ಇಟ್ಟಿದ್ದೀನಿ. ಏನು ಮಾಡಲ್ಲ ಪಾಪ, ತುಂಬಾ ಸಾಧು ಎಮ್ಮೆ ಸರ್ ಇದು.
ಏನ್ ಸಾಕು ಸರ್? ಇವೆಲ್ಲ ಹೊರಗಡೆ ಬಿಡಲ್ಲ ಇವೆಲ್ಲ?
ಇಲ್ಲ ಸರ್, ಇವು ಹೊರಗಡೆ ಬಿಡ, ಇಲ್ಲ ಇಲ್ಲ. ದೊಡ್ಡದ ಆಗಿರೋದ್ರಿಂದ ಇಲ್ಲೆಲ್ಲ ರೋಡಲ್ಲೆಲ್ಲ ಕರ್ಕೊಂಡು ಹೋಗಕ್ ಆಗ್ಲಿ ಆಗಲ್ಲ, ಗಾಡಿಗಳು ಬರ್ತಾ ಇರ್ತವೆ ಹೋಗ್ತಾ ಇರ್ತವೆ. ಅದೇ ತೋಟ ಇದು ಮಾಡ್ಕೊಂಡ್ರೆ ಬೇಕಾದ್ರೆ ಬಿಚ್ಚಬೋದು. ಅಲ್ಲೆಲ್ಲ ಕಾಡಲ್ಲಿ ಮೇಯ್ಕೊಂಬರೋ ಎಮ್ಮೆಗಳೇ ಇವು.
ಹೌದು.
ಡೈಲಿ ಬೆಳಗ್ಗೆ ಬಿಚ್ಚಿದ್ರೆ ಗಿರ್ ಫಾರೆಸ್ಟ್ ಕಡೆ ಹೋಗ್ತವೆ, ಆರಾಮಾಗಿ ಮೇಯ್ಕೊಂಡ್ ಬರ್ತಾ ಇರ್ತಾವ ಅಲ್ಲೆಲ್ಲ.
ಇದು ಮೇವೆಲ್ಲ ಏನು ಜಾಸ್ತಿ ಕೇಳಲ್ಲ ಸರ್?
ಮೇವು ಜಾಸ್ತಿ ತಿನ್ನತ್ತೆ ಸರ್. ನಾವು ಮೇವು ಹೆಂಗ್ ಕೊಟ್ರೆ ಹಂಗ್ ನೀರ್ ಕೊಡತ್ತೆ, ಹಾಲು ಕೊಡತ್ತೆ ಇದು. ಯಾಕಂದ್ರೆ ಯಥೇಚ್ಛವಾಗಿ ಹಾಲು ಕೊಡ್ತವೆ, ಸೈಜು ಜೋರಾಗಿರ್ತವೆ. ಒಂದೊಂದ್ ಏಳ್ನೂರ್ ಕೆಜಿ ಎಂಟ್ನೂರ್ ಕೆಜಿ ಮೇಲೆ ಇರ್ತವೆ ಇವು.
ಹೌದು.
ಮೇವು ಸರ್ ನಾವು ತಂದಾಗ ನಾಲ್ಕು ತಂದ್ವಿ ಸರ್.
ಅಲ್ಲಿಂದ ನೀವು ಎಷ್ಟು ತಗೊಂಬಂದ್ರಿ ಸರ್ ನೀವು ಬರೋ? ನಾಲ್ಕು ಗಂಟೆ. ಹ್ಮ್.
ಇದೆಲ್ಲ ಸೆವೆನ್ ಕೊಡ್ತೀರಾ?
ಈಗ ನಮ್ಮ ಹತ್ರ ಓರಿ ಇದೆ ಸರ್.
ಹ್ಮ್ ಇದ್ರದ್ದು ಐತೆ ನೋಡಿ.
ಹೋದ್ರೆ ಓರಿ ಇದು ಇರುತ್ತೆ ಇದೆ. ಸೆವೆನ್ ಕೊಟ್ಕೊಬೋದು. ಈಗ ರೈತ ಹತ್ರ ಒಂದು ಎರಡು ಸಾಕಿರ್ತಾರೆ, ಅವ್ರ ಹತ್ರ ಗಂಡಿಲ್ದಿದ್ದಾಗ ಸೆವೆನ್ ಕೊಟ್ಕೊಬೋದು ನೋಡಿ.
ಕ್ರಾಸಿಂಗ್ ಬೇರೆ ಕ್ರಾಸಿಂಗ್ ಮಾಡ್ಬೋದಾ ಇದು?
ಬೇರೆ ಕ್ರಾಸಿಂಗ್ ಇಲ್ಲ, ನಾವು ಜಾಫ್ರಾಬಾದಿಗೆ ಜಾಫ್ರಾಬಾದಿ ಕೊಟ್ಕೊಂಡ್ರೆ ಒಳ್ಳೇದು. ಬೇರೆ ಕ್ರಾಸಿಂಗ್ ಮಾಡ್ರೆ ಇಷ್ಟು ಹಾಲು ಇಳ್ಳು ಬರೋಲ್ಲ, ಈ ಪರ್ಸನಾಲಿಟಿನೂ ಬರಲ್ಲ.
ಹಾಂ, ಪ್ಯೂರ್ ಬರಲ್ಲ ಅಂತ.
ಇದು ಜಾಫ್ರಾಬಾದಿನಲ್ಲಿ ಪಂಚಕಲ್ಯಾಣಿ, ನಾಲ್ಕು ಕಾಲು ಬಾಲ ತಲೆ ಮೇಲೆ ವೈಟ್ ಇರೋದ್ರಿಂದ ಪಂಚಕಲ್ಯಾಣಿ ಅಂತಾರೆ.
ಅದ್ರಾಗೆ ಎರಡು ಮೂರು ತರ ಬರುತ್ತಾ?
ಎರಡು ಬರುತ್ತೆ ಮಾಮೂಲಿ ಜಾಫ್ರಾಬಾದಿ ಒಂದು, ಪಂಚಕಲ್ಯಾಣಿ ಒಂದು.
ಇದು ಒಂದೇ ತಗೊಂಡ್ಬಂದಿರ?
ಹಾ, ಇದು ಒಂದೇ ಸರ್ ಸಿಕ್ಕಿದ್ದು. ಇದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಪಂಚಕಲ್ಯಾಣಿ.
ಅದೇ ಒಂದು ಬಸ್ ಸುಮಾರು ಖರ್ಚು ಮಾಡಿದ್ದೀರಾ.
ಮಾಡ್ತಾನೆ ಇದೀವಿ ಸರ್. ಇದು ರಾಟಿ, ಇದು ರಾಟಿ ರಾಟಿ ತಳಿ.
ಇದು ನಮ್ಮ ನಾಟಿದೆಯಲ್ಲ ಸರ್ ಇದು?
ಹೌದು. ಹಾ, ನಮ್ಮ ಮುರ್ರಾನು ಮತ್ತೆ ನಾಟಿ ಕ್ರಾಸ್ ಇದೆ ಸರ್. ಅದು ನೆನ್ನೆ ಕಸಾಯಖಾನೆಯವ್ರು ತಂದ್ಬಿಟ್ಟಿರೋದು ಇಲ್ಲಿಂದ ಆ ಕಡೆ ಒಂದು ಹದಿನೈದು ದಿನ.
ಬರ್ತಾ ಇರ್ತಾವ ಡೈಲಿ.
ಆಯೋ ಸರ್, ಲೆಟ್ರ್ ಕೊಟ್ಬಿಟ್ಟಿದೀವಿ, ಜಾಗ ಇಲ್ಲ ಸರ್ ಬಿಡಬೇಡಿ ಅಂತ. ಈಗ ವಿಧಿ ಇರಲ್ಲ, ಈಗ ಹೆಬ್ಬಗೋಡಿ ಅಥವಾ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಹಿಡಿದು ಬಿಡ್ತಾರೆ. ಪಾಪ ಅವರು ಅಲ್ಲಿ ಏನು ಮಾಡೋಕ್ಕಾಗಲ್ಲ, ರೋಡಲ್ಲಿ ಏನು ಮಾಡೋಕ್ಕಾಗತ್ತೆ ಹೇಳಿ. ಸಮೀಪ ಇರೋದಿಲ್ಲ ಗೋಶಾಲ ಅಂತ ತಂದ್ಬಿಡ್ತಾ ಇದಾರೆ.
ಏನ್ ಮಾತಾಡಕ್ಕ?
ಈಗ ಸರ್ಕಾರದಿಂದ ಏನಂತ ಅನುದಾನಗಳಿಲ್ಲ, ಸರ್ಕಾರ ಗೋಶಾಲೆಗಳೆಲ್ಲ ಬಂದ್ ಮಾಡ್ಬಿಟ್ಟಿದ್ದಾರೆ, ಮೇಂಟೆನೆನ್ಸೇ ಇಲ್ಲ ಅಂತ.
ಹ್ಮ್
ಇದು ನಮ್ಮ ಗಿರು ಹೋರಿ.
ಬಿಡು.
ಹೌದು ಸರ್.
ಸ್ಟಾರ್ಟ್ ಮಾಡ್ತೀರಾ? ಸ್ಟಾರ್ಟ್ ಮಾಡಿದ್ರ?
ಹಾ, ಸ್ಟಾರ್ಟ್ ಮಾಡಿದ್ದೀವಿ. ಇದು ಗುಜರಾತಿಂದ ತಂದಿರೋದು, ಐದು ಲಕ್ಷ ಕೊಟ್ಟಿದ್ದೀವಿ ಅಲ್ಲೇನ. ಗೊಂಡಲಲ್ಲಿ ಗಿರ್ ಜತನ್ ಸಂಸ್ಥಾನ ಅಂತಿದೆ, ರಮೇಶ್ ಭಾಯ್ ಹತ್ರ ತಗೊಂಬಂದಿರೋದು ಇದು.
ಹ್ಮ್ ಹ್ಮ್ ಇದು ಮಾತ್ರ
ಇದ್ರ ತಾಯಿ ಇಪ್ಪತ್ತೈದು ಲೀಟರ್ ಹಾಲು ಕೊಡ್ತಾ ಇತ್ತು. ಇದು ತಾರ್ ಪಾರ್ಕರ್ ನಮ್ದಲ್ಲಿ ಪಾಕಿಸ್ತಾನದ ಇತ್ತಲ್ಲ ಅದ್ರ ಕರು. ಇನ್ನು ಮಿಕ್ಕಿದೆಲ್ಲ ಆಲ್ಮೋಸ್ಟ್ ಸ್ಲಾಟರ್ ಹೌಸಸ್ಗಳೇ ಇರೋದು.
ಇದು ಸರ್
ಇದು ಕಾಂಕ್ರೈಸ್ ಸರ್ ಇದು ನೋಡಿ, ಅದು ಸ್ವರ್ಣ ಕಪಿಲ ಪುಂಗ್ನೂರು, ಅದು ಸ್ವರ್ಣ ಕಪಿಲ.
ಇದು ಮಲ್ನಾಡ್ ಗಿಡದೆಲ್ಲ ಬರುತ್ತಲ್ಲ ಸ್ವರ್ಣ ಕಪಿಲ?
ಹಾ, ಮಲೆನಾಡು ಗಿಡದಲ್ಲೂ ಬರುತ್ತೆ, ಬಟ್ ಪುಂಗ್ನೂರು ಆದ್ರೆ ಶಾರ್ಟ್ ಇರುತ್ತೆ.
ಹಾ, ಎಲ್ಲ ಹೊರಗೆ ಬಿಡ್ತೀರಾ ಇವಾಗ?
ಈಗ ಸಂಜೆ ಬಿಡ್ತೀವಿ ಸರ್. ಈಗ ಅದೇ ಒಂದು ಒಂಬತ್ತುವರೆಗೆ ಕರ್ಕೊಂಡೋಗಿ.
ಈ ಸಿಟಿ ಸೆಂಟರ್ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರೋದೇ ಕಷ್ಟ.
ಇನ್ನೊಂದು ನೈಸ್ ರೋಡೆ ಒಂದು ಹತ್ರನೇ ಒಂದು ಅರ ಒಂದು ಕಿಲೋಮೀಟರ್ ಹೋದ್ರೆ ಮುಂದೆ ನೀವು ನೋಡ್ಬೋದು, ಫೀಲ್ಡ್ ಚೆನ್ನಾಗಿದೆ.
ಅದೇ ನೈಸ್ ರೋಡ್.
ಇನ್ನು ಆ ಕಡೆ ನಮ್ಮ ಮೈಲ್ಸಂದ್ರ ಬೆಡದಾಸ್ಪುರ ಕೆರೆ, ಎರಡು ಕೆರೆ ಪಕ್ಕ ಪಕ್ಕದಲ್ಲೇ ಇದೆ.
ಹ್ಮ್ ಹ್ಮ್
ಕೆರೆ ಅಂಗಳ ಒಂದು ಇನ್ನೂರು ಮುನ್ನೂರು ಎಕರೆ ಇನ್ನೇನು ಡೆವಲಪ್ಮೆಂಟ್ ಆಗಿಲ್ಲ.
ಹೌದು.
ಅದರಿಂದ ಚೆನ್ನಾಗಿ ಹುಲ್ಲು ಸಿಗತ್ತೆ, ಮೇಯ್ಸ್ಕೊಂಡು ಕರ್ಕೊಂಡ್ ಬರ್ತಾರೆ, ಏನ್ ತೊಂದರೆ ಇಲ್ಲ.
ಏನಿಲ್ಲ ತೊಂದ್ರೆ.
ಇಲ್ಲಿ ತೋಟ ನಮ್ದು ಇಲ್ಲೊಂದು ಎಂಟು ಎಕರೆ ಇದೆ.
ಗೊಬ್ಬರ ಎಲ್ಲ ನಿಮ್ ತೋಟಕ್ಕೆ ಎಷ್ಟು ಎಷ್ಟು ಎಕರೆ ಇದೆ ತೋಟ? ಹಾ, ಮೇವೆಲ್ಲ ಬೆಳೆದಿದ್ದೀರಾ?
ಮೇವು ಮೇವು ಇಲ್ಲೇ ಬೆಳ್ಕೊಂತೀವಿ, ಮತ್ತೆ ಇಲ್ಲಿ ಕೊಪ್ಪದ ಹತ್ರ ಒಂದ್ ಐದಾರು ಎಕರೆ ಲೀಸ್ ಮಾಡ್ಕೊಂಡಿದೀವಿ.
ಬೇರೆ ಕಡೆಯಿಂದ ತರ್ತೀರಾ ಸರ್?
ಹೌದು ಸರ್, ಇಷ್ಟರಲ್ಲೇ ಸಾಕಾಗಲ್ಲ.
ಹೌದು, ಡೈಲಿ ಎಷ್ಟು ಬೇಕಾಗುತ್ತೆ?
ಆ ಸ್ನೇಹಿತರ, ನೀವು ನೋಡ್ತಿರ್ಬೋದು ಸುಮಾರು ದೇಸಿ ಹಸುಗಳನ್ನ ಸಾಕಿದ್ದಾರೆ. ಆ ಗಿರ್ ಹಸು ಆಗಿರ್ಬೋದು, ಪುಂಗ್ನೂರ್ ಆಗಿರ್ಬೋದು, ಜ- ಆಮೇಲೆ ಎಮ್ಮೆ ಆಗಿರ್ಬೋದು. ಮಾಮೂಲಿ ಅಲ್ಲೊಂದು ಪಾಕಿಸ್ತಾನದಂತ ಇದೆ, ಅದು ತಗೊಂಬಂತ ಸಾಕಿದ್ದಾರೆ. ಗಿ- ಗಿಡ್ಡ ಹಸುಗಳಾಗಿರ್ಬೋದು. ತುಂಬಾ ಇವ್ರಿಗೆ ಆ ತುಂಬಾ ಹಸುಗಳಿದಾವೆ, ಸುಮಾರು ಹಸುಗಳಿದಾವೆ. ಆ ಯಾರಾದ್ರೂ ದಾನಿಗಳು ನಿಮ್ಗೆ ತುಂಬಾ ಇಷ್ಟ ಆಯ್ತು ಅಂದ್ರೆ ಬಂದ್ಬಿಟ್ಟು ಅವ್ರಿಗೆ ನಿಮ್ ಕೈಲಾದ ಹೆಲ್ಪ್ ಮಾಡಿ. ಅವ್ರಿಗೆ ಮೇವು ಕೊಡ್ಸೋದಾಗಿರ್ಬೋದು, ಏನೋ ತಿಂಡಿ ಕೊಡ್ಸೋದಾಗಿರ್ಬೋದು, ಫುಡ್ ಆಗಿರ್ಬೋದು. ಆ, ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಮಾಮೂಲಿ ಇದು ಜೆರ್ಸಿ ಹಸುಗಳು ಆಮೇಲೆ ಎಚ್ ಎಫ್ ಹಸುಗಳು ಅವಕ್ಕೆಲ್ಲ ವ್ಯತ್ಯಾಸ ಏನಪ್ಪಾ ಅಂದ್ರೆ ಇವು ಗಿರ್ ಹಸುಗಳು ಇವು ತುಂಬಾ ವಿಶೇಷತೆ. ಮಕ್ಳಿಗೂ ಆಗ್ಲಿ ಅಂತ ಎಲ್ಲ ಆ ಮೆಡಿಸಿನ್ಗೂ ಎಲ್ಲದಕ್ಕೂ ಹೋಗುತ್ತೆ ಈ ಹಸು. ಹಸಿನ ಹಾಲು ಎಲ್ಲದಕ್ಕೂ ತುಂಬಾ ಯೂಸ್ ಆಗುತ್ತೆ. ಇದರಿಂದ ತುಂಬಾ ಆರೋಗ್ಯನೂ ಒಳ್ಳೇದಾಗುತ್ತೆ. ನೀವು ಇದರಿಂದ ಜೆರ್ಸಿ ಹಾಲು ಕುಡಿದ್ರೆ ಅದರಿಂದ ಏನು ಪೌಷ್ಟಿಕಾಂಶ ಆಹಾರ ಅದೇನು ಸಿಗಲ್ಲ. ಇದು ತುಂಬಾ ಮುಖ್ಯ. ಇದು ಏಟು ಇವಾಗ ಅಲ್ಲಿ ಮಾರ್ಕೆಟ್ ಅಲ್ಲಿ ಏಟು ಮಿಲ್ಕ್ ಅಂತಾನೆ ಮಾಡಿದ್ದಾರೆ. ಇದರಿಂದ ತುಪ್ಪನೂ ಮಾಡ್ತಾ ಇದಾರೆ, ತುಪ್ಪನೂ ಚೆನ್ನಾಗ್ ಬರುತ್ತೆ. ಇದ್ರ ಇದ್ರೆ ನೋಡ್ತಿರ್ಬೋದು ಇವೆಲ್ಲ ಗಿರ್ರಸ್ಗಳು. ಆ ಇವೆಲ್ಲ ಸ- ಮೂಲತಃ ನಮ್ ದ- ದೇಶದ ತಳಿಗಳೇ. ಎಷ್ಟೋ ಜನಕ್ಕೆ ಇವೆಲ್ಲ ಗೊತ್ತಿಲ್ಲ ನಮ್ಗೆ. ಆ ಈ ತರ ತಳಿಗಳಿದಾವೆ, ಗಿರ್ರಸು ಇದಾವೆ, ಇವೆಲ್ಲ ಜಾಸ್ತಿ ಕಾಸ್ಟ್ಲಿ ಅಂತ ಯಾರು ಸಾಕ್ತಿಲ್ಲ. ಈ ಜಾ ಈಗಿನ ಕಾಲದಾಗ ಏನಾಗ್ಬಿಟ್ಟಿದೆ ಅಂದ್ರೆ ನಮ್ ಜನಗಳಿಗೆ ಆ ಎಲ್ಲ ಜ ದುಡ್ಡು ಜಾಸ್ತಿ ಆಗಿರೋದ್ ನೋಡ್ತಾ ಇದಾರೆ. ಆ ಇವಾಗ ಹಾಲು ಹಾಲು ಇದು ಜೆರ್ಸಿ ಹಸುಗಳಾಗಿರ್ಬೋದು, ಅವು ತುಂಬಾ ಹಾಲು ಕೊಡ್ತಾವ ಅಂತ ಹೇಳ್ಬಿಟ್ಟು ಅವನ್ನ ಹೆಚ್ಚಾಗಿ ಆ- ಸಾಕ್ತಾ ಇದಾರೆ. ಇವು ಒಳ್ಳೆ ತುಂಬಾ ಇವು ವಿಶೇಷತೆ ಜಾಸ್ತಿ ಇದ್ರು. ಇವು ತುಂಬಾ ಪ- ಇದು ಮೆಡಿಸಿನ್ಗೆಲ್ಲ ಹೋಗುತ್ತೆ ಇದೆಲ್ಲ ಹಾಲೆಲ್ಲ. ಇದು ನೋಡ್ತಿರ್ಬೋದು ಎಷ್ಟು ಗಾತ್ರ ಇದೆ ಗಿರ್ರಸುಗಳು ಇವು. ಇವು ಸುಮಾರು ಕಿ- ಕಿತ್ನಾ ಮಿಲ್ಕ್ ಕಿತ್ನಾ ಆತ ಡೈಲಿ?
उसका तो सात से आठ लीटर।
ಏಕ್ ಟೈಮ್ ಆಟ್. ಹಾ ಹಾ ಒಂದ್ ಟೈಮ್ಗೆ ನೋಡಿ ಇದು ಆ, ಬೆಳಗ್ಗೆ ಸಂಜೆ ಆ, ಎಂಟು ಎಂಟು ಹದಿನಾರು ಲೀಟರ್ ಹಾಲು ಕೊಡುತ್ತಂತೆ.
इसका थोड़ा
ಹಾ
ये वाला थोड़ा वो तो अच्छा है।
ನೋಡಿ, ಈ ಗೋಶಾಲೆಯಲ್ಲಿ ಎಲ್ಲಾ ತರ ಹಸುಗಳು ಸಾಕಿದ್ದಾರೆ. ಮಲ್ನಾಡ್ ಗಿಡ್ಡ ಆಗಿರ್ಬೋದು, ಆಮೇಲೆ ಇಲ್ಲಿ ಇಲ್ಲೇನಂದ್ರೆ ಹೆಚ್ಚಾಗಿ ಈ ನಮ್ಮ ಬೇರೆ ಕಡೆ ಹೋಗೋ ಹಸುಗಳು, ಈ ನಮ್ಮ ಪೊಲೀಸ್ನವ್ರು ಇದ್ಬಿಟ್ಟು ಬೇರೆ ಕಡೆ ಹೋಗೋ ಹಸುಗಳು ತಗೊಂಬಂದು ಇಲ್ಲಿ ಬಿಡ್ತಾರೆ ಇವ್ರಿಗೆ. ಹಾ ನೋಡಿ ಇಲ್ಲಿ ಹಾಕ್ಬಾರ್ದು. ಇಲ್ಲಿ ಇದು ಬೇರೆ ಕೊಯ್ಯಕ್ ಹೋಗೋ ಮ- ಹಸು ಇದು. ಇದು ತಗೊಂಬಂದ್ಬಿಟ್ಟು ಇಲ್ಲಿ ಇವ್ರಿಗೆ ಬಿಡ್ತಾ ಇದಾರೆ ಸಾಕಣೆ. ಇವ್ರಿಗೂ ತುಂಬಾ ಇದು ಕಷ್ಟ ಆಗ್ತಾ ಇದೆ. ಯಾರಿಗಾದ್ರು ದಾನಿಗಳಾದ್ರೆ ಸ್ವಲ್ಪ ನೋಡಿ ಹೆಲ್ಪ್ ಮಾಡಿ. ಇಲ್ಲಿ ಬಂದು ಸುಮಾರು ಹಸುಗಳಿದಾವೆ, ಮೇಂಟೆನೆನ್ಸ್ ಮಾಡೋದು ಅವ್ರಿಗೂ ಕಷ್ಟ ಆಗುತ್ತೆ. ಏ ಸಾಹಿವಾಲ್ ನೋಡಿ ಇದು ಎಷ್ಟ್ ಚೆನ್ನಾಗಿ ಸಾಕಿದ್ದಾರೆ. ಸುಮ್ಮ ಬೆಳಿಗ್ಗೆ ಸಾಯಂಕಾಲ ಫುಡ್ಡು ಆಮೇಲೆ ಮೇವು ತುಂಬಾ ಖರ್ಚುಗಳಾಗ್ತೈತಿ ಇವ್ರಿಗೂನು. ಇದು ನೋಡಿ ಜೆರ್ಸಿ ಅಂತೆ. ಇದು ಸುಮಾರು ದಿನಗಳಾದ್ಮೇಲೆ ಇವಾಗ ಫಲ ಆಗಿದೆ ಇದು ಇವ್ರ ಹತ್ರ ಬಂದ್ಮೇಲೆ. ಇದು ನಮ್ಮ ಹೆಬ್ಬಗೋಡಿ ಸ್ಟೇಷನ್ ಇಂದ ಬಂದಿರೋದಂತೆ. ಪೊಲೀಸ್ನವರು ಕೊಯ್ಯಕ್ ಹೋಗೋ ಹಸುನ ತಾಮಂದ್ ಕೊಟ್ಟಿದ್ದಾರೆ. ಇವಾಗ ಒಂದ್ ಎಂಟ್ ತಿಂಗಳಲ್ಲಿ ಇದೆ ಅಂತೆ. ನೋಡಿ ಇವ್ರ ಹತ್ರ ಬಂದ್ಮೇಲೆ ಯಾವ ರೀತಿ ಇದೆ ಇದು ಹಸು. ಚೆನ್ನಾಗಿ ಸಾಕಿದ್ದಾರೆ ಇವ್ರು.
ನೀವು ನೋಡ್ತಾ ಇರ್ಬೋದು. ನೋಡಿ ಸ್ನೇಹಿತರೆ, ಇವೆಲ್ಲ ಗಿರ್ರೆ ಇದು. ಗಿರ್ರಲ್ಲಿ ಒಂದು ಏಳ್ ತರ ಆ, ರೀತಿ ಬರುತ್ತಂತೆ. ಇದ್ ನೋಡ್ತಾ ಇರ್ಬೋದು ಎಮ್ಮೆ ನೀವು ಇದು. ಏ ಮುರ್ರಾ ಮುರ್ರಾ ಎಮ್ಮೆ ಅಂತ ಇದು. ಇದು ಮೂಲತಃ ನಮ್ಮ ಪಾಕಿಸ್ತಾನ ತಳಿ ಅಂತ ಇದು. ಆ ಹೆಚ್ಚಾಗಿ ನೋಡಿ, ಇವ್ರು ಅಲ್ಲಿಂದ ಇದು ರಾಜಸ್ಥಾನದಿಂದ ತಗೊಂಬಂದು ಇಲ್ಲಿ ಸಾಕಣೆ ಮಾಡಿದ್ದಾರೆ. ಇದು ನೋಡ್ತಾ ಇರ್ಬೋದು, ನಮ್ಮ ದೇಸಿ ತಳಿ ತರಾನೇ ಇದೆ. ಆ, ಇದು ಚೆನ್ನಾಗಿ ಒಳ್ಳೆ ಹಾಲು ಕೊಡುತ್ತಂತೆ ಇದು. ಎಲ್ಲಾ ತರ ತಳಿಗಳು ಸಾಕಿದ್ದಾರೆ ಇವರು.